ಏನು ನೆನಪಾಗುತ್ತೆ ರಾಕೇಶ್ ಅವ್ರ ಬಗ್ಗೆ ನಿಮಗೆ?
ಯಾಕೆ ಅಂದರೆ ಅವನೊಂಥರ ನಗುಮುಖ ಯಾವಾಗಲೂ. ಅವನು ಅವನು ಇತ್ತೀಚೆಗಷ್ಟೇ ಒಂದು ಆರು ತಿಂಗಳ ಹಿಂದೆ ಅವನಿಗೆ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿ ಮುಖ ಎಲ್ಲ ಸ್ವಲ್ಪ ಫ್ರ್ಯಾಕ್ಚರ್ ಆಗಿ, ಅವತ್ತು ಕೂಡ ನಾವು ಹಾಸ್ಪಿಟಲ್ಗೆ ಹೋದಾಗ ನಾವು ಅಳ್ತಿದ್ವಿ ಹೊರತು ಅವನು ಅಳ್ತೇ ಇಲ್ಲ, ಅವನು ನಗ್ತಾನೇ ಇದ್ದ. ನೀವು ಹೋಗಿ ಚಿಲ್ ಮಾಡಿ, ಇದೆಲ್ಲ ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗಬೇಕು ಕಣೆ ಲೈಫಲ್ಲಿ ಅಂತ ನಾನು ಯಾವಾಗಲೂ. ನನ್ನ ಸ್ವೀಟೆಸ್ಟ್ ಫ್ರೆಂಡ್ ಅವನು. ನಾನು ಯಾವಾಗಲೂ ಸ್ವೀಟು ಸ್ವೀಟು ಅಂತ ಕರಿತಾ ಇದ್ದೆ. ಅವ್ನು ನನಗಿಂತ ಏಜಲ್ಲಿ ದೊಡ್ಡವನು, ಆದ್ರೂ ಅವನು ಆ ಕುಳ್ಳಕ್ಕೆ ಆ ರೀತಿ ಇದ್ದಿದ್ದರಿಂದ ನಾನು ಅವನ್ನ ತುಂಬ ಮುದ್ದಾಗಿ ಸ್ವೀಟು ಸ್ವೀಟು ಅಂತ ಕರಿತಾ ಇದ್ದೆ. Is like ಯಾರು ನಮ್ಮ ಸೆಟ್ಟಲ್ಲಾಗಲಿ, ನಮ್ಮ ಕಲಾವಿದರ ಯಾರಾದರೂ ಆಗಲಿ, ಯಾರಾದರೂ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ ಅಂದರೆ ಹೋಗಿ ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡೋನು. ಅವ್ನು ಯಾವತ್ತು ಅವನ ಕಷ್ಟನ ಅವ್ನು ಯಾರ ಹತ್ರ ಹೇಳ್ಕೊಂಡವನಲ್ಲ, ನಮ್ಮ ಹತ್ರ ಎಲ್ಲ ಕಷ್ಟ ಕೇಳೋನು, ನಮ್ಮನ್ನು ನಗ್ಸೋನು, ಚಿಲ್ ಮಾಡ್ರೆ ಅಂತ ಎಲ್ಲ. ಅವನಿದ್ದ ಕಡೆ ನಗು ಅಷ್ಟೇ, ನಗು ಬಿಟ್ಟರೆ ಬೇರೆ ಯಾವತ್ತೂ ನಾನು ಅವನ್ನ ಅವ್ನು ಅತ್ತಿದ್ದು ನೋಡಿಲ್ಲ. ಅವ್ನು ಈ ಸ್ಥಿತಿಯಲ್ಲಿ ಅವನು ಅವನು ಊರಿಗೆಲ್ಲ ಕರೆಯೋನು, ಬನ್ನಿ ನಮ್ಮೂರ ಹತ್ರ ಬೀಚೆಲ್ಲ ಇದೆ, ಗಮ್ಮತ್ತು ಮಾಡುವ, ಚೆನ್ನಾಗಿರುತ್ತೆ ಅಂತ. ಬರ್ತೀನಿ ಬರ್ತೀನಿ, ಆದರೆ ನಾವು ಯಾವತ್ತೂ ಈ ಪರಿಸ್ಥಿತಿಯಲ್ಲಿ ಬರ್ತೀವಿ ಅಂತ ಅಂದ್ಕೊಂಡಿರ್ಲಿಲ್ಲ. ಅವನ ದೊಡ್ಡ ಆಸೆ ಅಂದರೆ ನಮ್ಮ ತಂಗಿ, ತಂದೆ ಕೂಡ ಇಲ್ಲ, ತಂಗಿ ಮದುವೆ ಒಂದು ಮಾಡಬೇಕು. ಅವ್ನು ಪಾಪ, ಅವ್ನು ನನಗೆ ಗೊತ್ತಿರಲಿಲ್ಲ ಇದು, ನನಗೆ ರೀಸೆಂಟಾಗಿ ಗೊತ್ತಾಗಿದ್ದು. ಅವ್ನು ವಿನ್ನಿಂಗ್ ಅಮೌಂಟ್ ಕೂಡ ನಮ್ಮ ಕಾಮಿಡಿ ಕಿಲಾಡಿಯಲ್ಲಿ ವಿನ್ ಆದ ಅಮೌಂಟ್ ಕೂಡ ಅವನು ಅವ್ನ ತಂಗಿ ಮದುವೆಗೆ ಅಂತ ಫಿಕ್ಸ್ ಡೆಪಾಸಿಟ್ ಮಾಡಿ ಇಟ್ಕೊಂಡಿದ್ದ. ಅವನ ಫ್ಯಾಮಿಲಿಗೆ ಒಳ್ಳೇದಾಗಬೇಕಷ್ಟೆ.